ದೂರಮೇ ರೆಜಿಸ್ಟ್ರೇಷನ್ ಇತ್ತು ಅಮ್ಮನಾಣನ ಪಣಿಕೆ ಕೈಲಾಗಿ ವೇದಿಕೆ ಇಂದು ಪಣ ಸಾನ್ ಬಿರಪಡ ಹಾಗೆ ಇತ್ತು ಅಪ್ಪ ಕೈಲಾಗಿ ವೇದಿಕೆ ಡ್ಯಾನ್ಸ್ ಎಲ್ಲಾನಿ ಈ ಪಾಠ ಕೈಲೇ ಕವಯಂತರ ಮಾತನ್ನು ಹೇಳಿ ಅಂಗರ ಮೈತ್ರದ ಸೇರಂಗ ಅಂಗರ ಎಡೆದು ನಾಗವರ್ಣ ಕೀಳಿ ಉತ್ಸವ ನಾಗವರ್ಣ ಮೆರವಣಿಗೆಯ ರೂಪಾಸ್ವಾಮಿ ಅಮ್ಮ ತವರದೇವಿ ಅಮ್ಮ ತವರಸ್ವಾಮಿ ನಾರಾಯಣತೆ திரோபுரம் நாட்டரே திரகோபுரம் அல்லா பாடி எடுத்து அங்குவர்ண கிழிவோரம் அம்ப திரகாளி எம்சாமி என பேச்சிய தளமாரியம்